ಸುರಪುರದಲ್ಲಿ ಕರವೇ 20ರ ಸಂಭ್ರಮ. ಕನ್ನಡ ನಾಡು ನುಡಿ ರಕ್ಷಣೆಯಲ್ಲಿ ಕರವೇ ಮಹತ್ವದ ಪಾತ್ರ.
ಕನ್ನಡ ನಾಡಿನಲ್ಲಿ ನೆಮ್ಮದಿಯಿಂದ ಉಸಿರಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ Karnataka Rakshana Vedike ಅಂತ ತಿಳ್ಕೊಂಡು ನಾನು ಹೆಮ್ಮೆಯಿಂದ ಹೇಳಬೇಕಾಗತ್ತೆ.
ತಾಣು ತಿಮ್ಮ ತೊಟ್ಟು ತಾಣು.
ನೀವು ದೊಡ್ಡ ತಾಮ್ರ ಅಂದ್ರು.
ತಾಮ್ರ ತಿಲ್ಲದ ತೀವು ತೀರು ತಾಣು ತಿಮ್ಮ ತೊಟ್ಟು ತಾಣು.
ತಿವುದು ಬಿಡಿ.
ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ 20 ಜನ ಸಾಧಕರಿಗೆ ಸನ್ಮಾನ. ಸಂಗೀತ ರಸದೌತಣ, ಕಾಮಿಡಿ ಕಲರವ, ಜನರಿಂದ ಚಪ್ಪಾಳೆ, ಮೆಚ್ಚುಗೆಯ ಮಹಾಪುರ ಇದೆಲ್ಲವೂ ಕಂಡು ಬಂದಿದ್ದು Karnataka Rakshana Vedike ಸುರಪುರ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ 20ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ. ನಗರದ ಆರಾಧ್ಯ ದೈವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಕರವೇ 20ನೇ ವರ್ಷದ ಸಂಭ್ರಮಾಚರಣೆ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು, ಸುಕ್ಷೇತ್ರ ಶ್ರೀ ಗಿರಿಮಠ ಲಕ್ಷ್ಮೀಪುರ, ಸುಕ್ಷೇತ್ರ ಶ್ರೀ ಹಯ್ಯಾಳ ಲಿಂಗೇಶ್ವರ ದೇವಸ್ಥಾನ ದೇವರ ಗೋನಾಲ ವಹಿಸಿದ್ರು. ರಾಜಮನೆತನದ ರಾಜ ಲಕ್ಷ್ಮೀನಾರಾಯಣ ನಾಯಕರವರು ಜ್ಯೋತಿ ಬೆಳಗಿಸಿದ್ರು. ರಾಜ ಹನುಮಪ್ಪ ನಾಯಕ ತಾತ ಹಾಗೂ ಚಂದ್ರಶೇಖರ ಪಟ್ಟಣಶೆಟ್ಟಿ ಹುಣಸಗಿ ಮತ್ತು ಜಿಲ್ಲಾಧ್ಯಕ್ಷ ಟಿಎನ್ ಭೀಮಾ ನಾಯಕ್ ಕರವೇ ಕನ್ನಡ ನಾಡು ನುಡಿಯಲ್ಲಿ ನಡೆದು ಬಂದ ದಾರಿ ಬಗ್ಗೆ ಸ್ಮರಿಸಿದ್ರು. ಕನ್ನಡಾಂಬೆಗೆ ಪೂಜೆ ಸಲ್ಲಿಸಿದ್ರು. ಹಣಮಂತ ನಾಯಕ ಬಬ್ಲುಗೌಡರವರು ಉದ್ಘಾಟನೆ ನೆರವೇರಿಸಿದರು. ವಿಶೇಷ ಆಹ್ವಾನಿತರ ಸ್ಥಾನವನ್ನ ಕರವೇ ರಾಜ್ಯ ಸಂಚಾಲಕರಾದ ಸಂತೋಷ್ ಪಾಟೀಲ್ ಡಂಬಾಳ ಹಾಗೂ ಗುತ್ತಿಗೆದಾರರಾದ ಬಿಎಂ ಅಳ್ಳಿಕೋಟೆ ಆಗಮಿಸಿದರು. ಕರವೇ ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸಿದರು.
ಇವತ್ತು ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ TA NarayanaGowda ರ ಒಂದು ನಾಯಕತ್ವದ ಈ Karnataka Rakshana Vedike ಇವತ್ತು ಕನ್ನಡದ ನಾಡು, ನುಡಿ, ನೆಲ, ಜಲ, ಭಾಷೆಗೆ ಧಕ್ಕೆ ಬಂದಾಗ ಮೊಟ್ಟ ಮೊದಲನೇದಾಗಿ ಬೀದಿಗಿಳಿಯುವಂತಹ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ನಮ್ಮ Karnataka Rakshana Vedike, ನಮ್ಮ NarayanaGowda ರು ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಈ ನಾಡಿನಲ್ಲಿ ಕನ್ನಡ ಉಳಿಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೆಂಬಲಿಸಬೇಕು. ನಾವು ಯಾವುದೇ ರಾಜಕೀಯ ಪಕ್ಷದವರಲ್ಲ, ನಾವು ನಿಮ್ಮೆಲ್ಲರ ಸೇವಕರು.
ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ 20 ಜನ ಸಾಧಕರಿಗೆ ಕುವೆಂಪು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಹಾಗೂ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಕಲಾವಿದರಾದ ರೇವಣ್ಣ ಸಿದ್ದ, ಅಮೀಶ್ ವಸೂರ್ತಿರಿಂದ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜೊತೆಗೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರಾದ ಅಪ್ಪಣ್ಣ ರಾಮದುರ್ಗ, ವಾಣಿಗೌಡ ಹಾಗೂ ಸೂರ್ಯ ಕುಂದಾಪುರರಿಂದ ಕಾಮಿಡಿ ಕಾರ್ಯಕ್ರಮ ಜರುಗಿತು.
Can you please take my audience?
English?
Excuse me?
No.
What the hell is speaking?
Is this English?
Excuse me?
30, 30, 30.
What 30, 30, 30? What What quarter?
Full quarter. I full quarter.
You're in the quarter finale?
No, no.
Why?
It's 30, 30, 30.
Which 30?
It's full day.
Full day.
Sat pat dudu.
Sat pat dudu? What the hell is speaking, sir?
Audition ಕೊಡ್ತೇವೆ, ಹಿಂಗ ಮಾತಾಡ್ಕೊಂತ ಹೋಗ್ತೀಯ?
No, sir. I'll give, sir.
Okay.
Sir, what do you want, sir?
You coming from?
I came from Jharkhand.
Jharkhand ಯಾಕೆ ಬಂದು ಮಕ್ಕೊಂಡು ಬರ್ಬೇಕಿಲ್ಲ?
No, no. It's a country. It's my country, Jharkhand.
Your country.
Yeah.
ಡೈರೆಕ್ಟ್ರ, ಮುಲಾಮ್ ತಂದ್ಕೊಡ್ಲಾ?
ಯಾಕೆ?
Why?
ಪಾಪ ಜಾರ್ಖಂಡ್ ಬಂದ್ಲಂತ ಉಂಡಲ್ಲ ನೋವು.
What the hell is speaking?
ಇನ್ನು ಏ ಹುಟ್ಟಬೇಕಂತ ಹುಟ್ಟುವ ಬಿಟ್ಟಿ ಬೇಸರ ಹುಟ್ಟಿದೆ ನೀ. ಎದಕ್ಕೆ ಕಾಣ್ತ ನಮಗೆ?
Tell.
ಸ್ವಸ್ತಿ ಸ್ವಸ್ತಿ ಸಮಸ್ತ ನರೇಶ್ವರ ಮಸ್ತಕ ವಿನ್ಯಸ್ತ ಶಾಸನವಿದು. ಸಕಲ ಜಗತ್ ವಿಸ್ತಾರ ಏಷನು ಅನ್ವಯ ವಿಸ್ತಾರಕ ಆದಿದೇವ ನಕ್ರ ತನುಜನ ಭುವನ ವಿಶೇಷನು ಇಕ್ಷ್ವಾಕು ವಂಶ ಗಗನೇಂದು ಚಕ್ರ ರತ್ನಾಧೀಶನು ನವನಿಧಿ ವಲ್ಲಭ ನತದಿ ಬಿಜಗನ ಪ್ರಶಂಸಿತ ನಾಭಿರಾಜನ ಮೊಮ್ಮಗನು ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳು ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು, ನಿಜ ಸೇನೆ ವೇಳಿಸಿದ ಧೂಳಿಂದ ಅಂಬೂನಿಧಿಗಳ ಹೋಲಿಸಿದವನು, ಇಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್.
ಡಿ ಗ್ರೂಪ್ಸ್ ಬೆಂಗಳೂರು ತಂಡದಿಂದ ವಿಶೇಷ ನೃತ್ಯ ಕಾರ್ಯಕ್ರಮದ ಜೊತೆಗೆ ಸಗರನಾಡಿನ ಕಲಾವಿದರಿಂದ ವಿಶೇಷ ಗಾಯನ ವೈಭವ ಮತ್ತು ರಸಮಂಜರಿ ಕಾರ್ಯಕ್ರಮ ಜರುಗಿತು.
ನಮ್ ಕರ್ತಲ್ದ.
ಎದಕ್ ಬಂದಿ ಇಲ್ಲಿ?
ತಾರ್ಸನ್ ತುರ್ತಿಗೆ.
ಕಾಶಿ ಜೊತೆ ಬಂದ.
ಆಶ್ ಹೊತ್ಕೋತಾಳ ಮಕ್ಕೋತಾಳಂತ.
ತಿಲ್ಲತ ತಾಡಿತನ್ ತುಡ್ತೆ.
ಹಾ, ತೆಗೆದು ತೆಗೆದು ಮುಸ್ತ್ಯಾ?
ತಾಡಿತನ್ ತಾಡಿತನ್ ತುಡ್ತ್ಯಾ.
ಆಡಿಷನ್ ಆಡಿಷನ್ ಕೊಡಕ.
ತೂಪರ ತಿಂತ.
ಅಯ್ಯೋ ನನ್ನ ಸೀತಲಿಂಗಿ, ನಿನ್ನ ಬಾಯ ಕಾಣ ಸಿಕ್ಕ ಸಹಾಯಕತ್ತದ. ಏನ್ ಆಡಿಷನ್ ಕೊಡ್ತೀಯ ಯವ್ವ?
ತಾ ಸ್ವಲ್ಪ ತದಲ್ತ ತೂಪರ್ ತಾಡ್ತಿಂತ ಸ್ವಲ್ಪ ತುಲ್ತ ತಿಂತ.
ಹಾ, ಸ್ವಲ್ಪ ಸ್ವಲ್ಪ ತಿಳ್ದಾರ?
ತಿದ್ದಿತ್ತಲ್ಲಂತ.
ತಿಳಿದಿಲ್ಲ.
ತುಳ್ಳು.
ಸೂಪರ್ ಆಗಿ ಕಲ್ ಮಾತಾಡ್ತೀರಿ. ಗೊತ್ತಾಯ್ತು ಗೊತ್ತಾಯ್ತು. ಅವ್ನು ಮಾತಾಡ್ಬೇಡ, ಸಾಕ್ ಸಾಕ್.
ಸ್ವಲ್ಪ ತುದ್ಲು.
ಸ್ವಲ್ಪ ತೊದಲು ಅರ್ಥ ಆತ ನನಗೆ. ಅವ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ಲ ಮುಂದೆ ಕುಂತಾವಲ್ಲ. ಹಾ, ಓಕೆ.
ಇನ್ನು ಬಲಭೀಮನಾಯಕ ಬರಿಮಡ್ಡಿ, ರಾಜಾರಂಗಪ್ಪ ನಾಯಕ, ಶಂಕರ ನಾಯಕ, ಭೀಮನಗೌಡ, ಲಕ್ಷ್ಮೀ ಹೆಮನೂರ ಸೇರಿದಂತೆ ನಗರದ ಹಲವು ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು. ಸುರಪುರದಲ್ಲಿ ಸದಾ ಕನ್ನಡ ನಾಡು ನುಡಿ ರಕ್ಷಣೆಗೆ ಬದ್ಧವಾಗಿರೋ ಕರವೇ 20ನೇ ವಾರ್ಷಿಕೋತ್ಸವ ಗಮನ ಸೆಳೆಯಿತು. ಕರವೇ ತಾಲೂಕು ಅಧ್ಯಕ್ಷ ವೆಂಕಟೇಶ್ ನಾಯಕ್ ಬೈರಮಡ್ಡಿ ಹಾಗೂ ತಾಲೂಕು ಎಲ್ಲ ಘಟಕದ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಿತ್ಯ ಕನ್ನಡ ಸೇವೆ ನಡೀತಿದೆ.
ಕನ್ನಡದ ನಾಮಫಲಕಗಳು ಇರಬೇಕನ್ನುವಂತ NarayanaGowda ರ ಒಂದು ಸಂಕಲ್ಪವನ್ನ ತೊಟ್ಟು ಇಡೀ ಬೆಂಗಳೂರನ್ನ ಬಂದ್ ಮಾಡಿ, ಇಡೀ ಬೆಂಗಳೂರಿನಲ್ಲಿ ಏನು ನಾಮಫಲಕ ಇದಾವೆ, ಇಂಗ್ಲಿಷು, ಮರಾಠಿ, ತೆಲುಗು, ತಮಿಳನ್ನ ಅದವೆಲ್ಲವನ್ನ ಒಡೆದು ಹಾಕಿ ಅವತ್ತು ಜೈಲಿಗೆ ಹೋಗಿ ಇವತ್ತು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸಿದಂತ ಧೀಮಂತ ನಾಯಕ ಸನ್ಮಾನ್ಯ TA NarayanaGowda ರು, ನಮ್ಮ yadgiri ಯ ಜಿಲ್ಲಾಧ್ಯಕ್ಷರು, ಬಹಳ ಗಟ್ಟಿಯಾದಂತ ಒಬ್ಬ ಹೋರಾಟಗಾರ. ನಮ್ಮ ರಾಜ್ಯದ 31 ಜಿಲ್ಲೆಗಳಲ್ಲಿ ಸಕ್ರಿಯ ಜಿಲ್ಲಾಧ್ಯಕ್ಷರಲ್ಲಿ ನಮ್ಮ ಭೀಮು ನಾಯಕರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಸುರ್ಪೂರ್ ಅಂತಂದ್ರೆ ಇದೊಂದು ರಾಜರ ಬೀಡು. ರಾಜರು ಈ ಒಂದು ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತ ಗಂಡುಗಲಿ ನಾಡು ಅದು ನಮ್ಮ ಸುರ್ಪೂರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ ಬಂಧುಗಳೇ. ಅಂತ ನಾಡಿನ ನಮ್ಮ ಕರವೇಯ ಸೇನಾನಿಗಳಿಗೆ ನಾನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ನೀವು ಪೊಲೀಸಿನ ಕೇಸ್ಗಳಿಗೆ ಅಂಜಕ್ ಹೋಗ್ಬೇಡ್ರಿ, ಯಾವುದೇ ರಾಜಕೀಯ ಪುಡಾರಿಗಳಿಗೆ ನಾವು ಅಂಜೋದು ಬೇಕಾಗಿಲ್ಲ. ನಾವು ಮಾಡ್ತಿರುವಂತ ಸೇವೆ ನಮ್ಮ ಕನ್ನಡ ಅಂಬೆ, ನಮ್ಮ ತಾಯಿಯ ಸೇವೆ. ಇವತ್ತು ನಾವು ಹೆತ್ತ ತಾಯಿ ಸೇವೆ ಯಾವ ರೀತಿ ಮಾಡ್ತೀವಿ, ಈ ಒಂದು ಕನ್ನಡ ಅಂಬೆ ಸೇವೆ ಕೂಡ ನಮ್ಮ ಹೆತ್ತ ತಾಯಿಯ ಸೇವೆ ರೀತಿಯಲ್ಲಿ ನಾವು ಕೆಲಸ ಮಾಡೋಣ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿ.
News 24 Bharath, Yadgiri.